ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಇವತ್ತು ನಾನು ತೋರಿಸ್ತಾ ಇದ್ದೀನಿ ಇಲ್ಲೊಂದು ಹಳೆಯ ಸಾರಿ. ಇದು ಸಾರಿ ಬಂದುಬಿಟ್ಟು ಒಂಬತ್ತು ವರ್ಷದ ಹಿಂದಿನ ಸಾರಿ. ಇದನ್ನು ಉಟ್ಕೊಂಡು ಉಟ್ಕೊಂಡು ನನಗೆ ಬ ಬೇಜಾರಾಗಿದೆ. ಅದಕ್ಕೆ ಈ ಸೀರೆನ ಯಾರಿಗಾದರೂ ಕೊಡೋಣ ಅಂದ್ಕೊಂಡೆ. ಆದರೆ ಫ್ಲವರ್ಸು ಮತ್ತು ಕಲರ್ಸು ಕೂಡ ತುಂಬಾ ಚೆನ್ನಾಗಿತ್ತು, ಕೊಡೋಕ್ಕೂ ಕೂಡ ಮನಸ್ಸಾಗಲಿಲ್ಲ. ಅದಕ್ಕೆ ಏನು ಮಾಡೋಣಪ್ಪ ಅಂತ ಯೋಚನೆ ಮಾಡ್ತಿದ್ದೆ. ಆದರೆ ಇದರಿಂದ ಒಂದು ಡ್ರೆಸ್ಸನ್ನು ಹೊಲಿಬೋದು. ಅಂಬ್ರೆಲಾ ಡ್ರೆಸ್ಸನ್ನು ಹೊಲಿದ್ಬಿಟ್ರೆ ಯೂಸ್ ಆಗುತ್ತೆ ನಮಗೆ. ಎಲ್ಲಾದರೂ ಹೋದರೆ ಹೊರಗಡೆ ಡ್ರೆಸ್ ಮೆಟೀರಿಯಲ್ ತೊಗೋಬೇಕಂದ್ರೆ ಆರುನೂರು ರೂಪಾಯಿಂದ ಎಂಟುನೂರವರೆಗೂ ಸಿಗುತ್ತೆ. ಅದನ್ನು ತಂದು ಮತ್ತೆ ಮನೆಯಲ್ಲಿ ಸ್ಟಿಚ್ ಮಾಡಬೇಕು. ಅದಕ್ಕಿಂತ ಈ ಸೀರೆಯೇ ಒಂದು ಡ್ರೆಸ್ ರೂಪದಲ್ಲಿ ಮಾಡಿದರೆ ಚೆನ್ನಾಗಿರುತ್ತೆ, ದುಡ್ಡನ್ನು ಸೇವ್ ಮಾಡ್ಬೋದು ಅಂತೇಳ್ಬಿಟ್ಟು ಯೋಚನೆ ಬಂತು. ಅದಕ್ಕೋಸ್ಕರ ಈ ಸೀರೆನ ನೋಡ್ತಾ ಇದ್ದೀನಿ. ಯಾವ ರೀತಿಯಾಗಿ ಕಟ್ ಮಾಡಬೇಕು, ಇದನ್ನು ಹೇಗೆ ಹೊಲಿಬೇಕು ಅಂತ ಯೋಚನೆ ಮಾಡ್ತಿದ್ದೆ. ಬನ್ನಿ, ನಿಮಗೂ ಕೂಡ ಈ ವಿಡಿಯೋನ ತೋರಿಸ್ತೀನಿ, ಡ್ರೆಸ್ಸನ್ನು ಯಾವ ರೀತಿಯಾಗಿ ಕಟ್ ಮಾಡಿದೆ, ಯಾವ ರೀತಿಯಾಗಿ ಹೊಲ್ಕೊಂಡೆ ಅಂತೇಳ್ಬಿಟ್ಟು. ಅದಕ್ಕಿಂತ ಮುಂಚೆಗೆ ನನ್ನ ಚಾನಲ್ನ ಯಾರ್ಯಾರು ನೋಡ್ತಾಯಿದ್ರೆ ದಯವಿಟ್ಟು ಚಾನಲ್ನ ಸ್ಕಿಪ್ ಮಾಡದೆ ನೋಡಿ, ವಿಡಿಯೋನೆಲ್ಲ ಸ್ಕಿಪ್ ಮಾಡದೆ ನೋಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರು ದಯವಿಟ್ಟು ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ಪೂರ್ತಿಯಾಗಿ ವಿಡಿಯೋನ ನೋಡಿ. ಈಗ ನಾನಿಲ್ಲಿ ಅಂಬ್ರೆಲಾ ಚೂಡಿದಾರನ್ನ ತಗೋ ಹೊಲಿಬೇಕು ಅಂತ ತೊಗೊಂಡಿದ್ದೀನಿ. ಎಷ್ಟು ತೊಗೊಂಡಿದ್ದೀನಿ ಅಂದರೆ ಒಂದು ಸ್ವಲ್ಪ ತೊಗೊಂಡಿದ್ದೀನಿ. ಫುಲ್ಲು ಒಂದು ಸೀರೆನಲ್ಲಿ ಕೂಡ ನಾನು ಅಂಬ್ರೆಲಾ ಫ್ರಾಕ್ಗಳನ್ನೆಲ್ಲ ಹೊಲಿದಿದ್ದೀನಿ ಆಲ್ರೆಡಿ, ಬೇರೆಯವರಿಗೆಲ್ಲ ಸ್ಟಿಚ್ ಮಾಡಿಕೊಟ್ಟಿದ್ದೀನಿ. ಆದರೆ ನನಗೀಗ ಏನನ್ನಿಸ್ತು ಅಂದರೆ ಫುಲ್ ಅಂಬ್ರೆಲಾ ಬೇಡ, ಸುಮ್ಮನೆ ಹೆವಿ ಆಗುತ್ತಾ ಭಾಳ ಅಂತೇಳ್ಬಿಟ್ಟು ಸ್ವಲ್ಪ ಬಟ್ಟೆನ ತೊಗೊಂಡ್ಬಿಟ್ಟು ಈ ರೀತಿಯಾಗಿ ನಂಗೆ ನನ್ನ ಸೈಜಿಗೆ ಯಾವ ಸೈಜ್ ಇದೆಯೋ ನಮ್ಮದು ಆ ಸೈಜಿಗೆ ನಾನಿಲ್ಲಿ ಮಾರ್ಕನ್ನು ಮಾಡಿಕೊಂಡು ಕಟ್ ಮಾಡ್ತಾಯಿದ್ದೀನಿ. ಪೂರ್ತಿಯಾಗಿ ತೋರಿಸ್ಬೇಕು ಅಂತಂದರೆ ಸಾಧ್ಯವಾಗ್ತಿಲ್ಲ ವಿಡಿಯೋ. ನಾನಿಲ್ಲಿ ಮಾರ್ಕ್ ಹಾಕಿದಷ್ಟು ಮೂಲಿಯಾಗಿ ಆಕಾರದಾಗ ಮಡಚ್ಕೊಂಡು ಅಂಬ್ರೆಲಾದು ಯಾವ ಥರ ಕಟ್ ಮಾಡ್ತಾರೆ ಆ ರೀತಿಯಾಗಿ ಮಾರ್ಕ್ ಹಾಕ್ಕೊಂಡು ಈ ರೀತಿಯಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಇಷ್ಟೇ ತೊಗೊಂಡಿದ್ದೀನಿ, ಎಲ್ಲೂ ಸ್ಟಿಚ್ ಪ್ಯಾಚ್ ಏನು ಹಾಕಿದ್ದಿಲ್ಲ ನಾನು. ಇಷ್ಟೇ ಸ್ವಲ್ಪ ಅಂಬ್ರೆಲಾ ತೊಗೊಂಡಿದ್ದೀನಿ. ಪೂರ್ತಿಯಾಗಿ ಒಂದು ಸೀರೆನಷ್ಟು ಅಂಬ್ರೆಲಾ ಫ್ರಾಕನ್ನು ಹೊಲಿದ್ರೆ ಪೂರ ನಮಗದು ಒಜ್ಜು ಅನ್ನಿಸ್ಬೋದು. ಅದಕ್ಕೋಸ್ಕರ ಬೇಡಪ್ಪ, ಡೈಲಿ ಉಡೋದಕ್ಕೆಲ್ಲ ಆ ಥರ ಬೇಡ, ಸಿಂಪಲ್ಲಾಗಿ ಕಟ್ಟಿಲ್ಲದೆ ಅಂಬ್ರೆಲಾ ಟಾಪ್ಗಳೇನು ಬರ್ತಾವೆ ಆ ರೀತಿಯಾಗಿ ಹೊಲ್ಕೊಂಡ್ರಾಯ್ತು ಅಂತೇಳ್ಬಿಟ್ಟು ಅದು ಅದೇ ರೀತಿಯಾಗಿ ಹೊಲ್ಕೊಳ್ತಾ ಇದ್ದೀನಿ. ನೀಲಿಗೆ ಇಟ್ಟು ಕೂಡ ಹೊಲಿಬೋದು, ಆದರೆ ನೀಲಿಗೆ ಇಟ್ಟು ಹೊಲಿದ್ರೂ ಕೂಡ ಅದು ಬಟ್ಟೆ ಜಾಸ್ತಿನೇ ಹೋಗುತ್ತೆ, ಅದು ಕೂಡ ಸ್ವಲ್ಪ ಭಾರನೇ ಅನಿಸುತ್ತೆ. ಅದಕ್ಕೋಸ್ಕರ ನಾನು ಈ ರೀತಿಯಾಗಿ ಹೊಲಿತಾ ಇದ್ದೀನಿ. ಈ ರೀತಿನೇ ಇದನ್ನು ಕಟ್ ಮಾಡಿಕೊಂಡು ನೋಡಿ, ಈ ರೀತಿ ಇಷ್ಟು ಅಡಲ ಬಂದಿದೆ ಇದು.
ಈ ನೋಡೋಕೆ ಈ ಥರ ಕಾಣಿಸುತ್ತೆ, ಆದರೆ ಹೊಲ್ದಾದ್ಮೇಲೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಯಾವುದೇ ಡ್ರೆಸ್ ಆಗಿರ್ಬೋದು, ಬ್ಲೌಸ್ ಆಗಿರ್ಬೋದು. ನೋಡಿ, ನಾನು ಸ್ಟಿಚ್ ಮಾಡೋದನ್ನು ವಿಡಿಯೋ ಸ್ಕಿಪ್ ಆಗೋಗಿದೆ, ಅದು ಡಿಲೀಟ್ ಆಗೋಗಿದೆ, ಇಲ್ಲೇ ಇಲ್ಲ ವಿಡಿಯೋ ಹಾಕಬೇಕಂತಂದರೆ. ಹೊಲ್ದಾದ್ಮೇಲೆ ನಾನು ಇದನ್ನು ವೇರ್ ಮಾಡಿದ್ದೀನಿ ನೋಡಿ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ನನಗಂತೂ ಭಾಳ ಇಷ್ಟ ಆಯಿತು. ಯಾವುದೇ ರೀತಿಯಿಂದ ಭಾರ ಇಲ್ಲ, ಏನೂ ಇಲ್ಲ. ತೋಳಿಗೆ ಮೇಲ್ಗಡೆ ಪಫ್ ಇಟ್ಟು ಉದ್ದ ತೋಳಿಟ್ಟು ಹೊಲ್ದಿದ್ದೀನಿ. ನೆಕ್ಕಿಗೆ ರೌಂಡ್ ನೆಕ್ ಕೊಟ್ಟಿದ್ದೀನಿ. ಅದಕ್ಕೆ ಅದೇ ಅಲ್ಲಿ ಮೇಲ್ಗಡೆ ಸ್ವಲ್ಪ ಕಲರ್ ಚೇಂಜ್ ಬಂದಿದೆಯಲ್ಲ, ಅದಕ್ಕೋಸ್ಕರ ಪಿಂಕನ್ನು ತೊಗೊಂಡ್ಬಿಟ್ಟು ಗೂಟ್ ಕಟ್ಟಿದ್ದೀನಿ ಮೇಲ್ಗಡೆ ನೆಕ್ಕಿಗೆ. ತುಂಬಾ ಚೆನ್ನಾಗಿ ಅನ್ನಿಸ್ತು. ಹಾಗೆ ಮೂರು ನಾಲ್ಕು ಥರ ಕಲರ್ ಇದೆ ಇದರೊಳಲ್ಲಿ, ಫ್ರಾ ಫ್ಲವರ್ಸ್ ಬಂದಿದ್ದಾವೆ, ತುಂಬಾ ಚೆನ್ನಾಗಿ ಕಾಣಕತ್ತೈತಿ. ಈ ಡ್ರೆಸ್ಸು ವೇರ್ ಮಾಡಿದಾಗ ನಾನು ಹಾಕ್ಕೊಂಡಿನೇ ಇಲ್ವೋ ಅನ್ನೋಷ್ಟು ಹಗುರವಾಗಿತ್ತು. ಮೊದಲೇ ಇದು ಬ್ರೋಸ ಸೀರೆ, ಹಗುರ, ತುಂಬಾ ಹಗುರವಾಗಿತ್ತು ಸೀರೆ. ಆದರೆ ಈ ರೀತಿ ಫ್ರಾಕನ್ನು ಹೊಲಿದು ನಾನು ಹಾಕ್ಕೊಂಡಾಗ ತುಂಬಾ ವೇಟ್ಲೆಸ್ ಇತ್ತು. ಇದಕ್ಕೆ ನೀವು ಕರಿ ಪ್ಯಾಂಟ್ ಆದರೂ ಯೂಸ್ ಮಾಡ್ಬೋದು, ಕರಿ ವೇಲಾದರೂ ಯೂಸ್ ಮಾಡ್ಬೋದು. ನನ್ನ ಹತ್ರ ಇದೇ ಸ್ಯಾರಿದು ಒಂದು ಲೆಗಿನ್ ಇದೆ ಕಲರು, ಬಟ್ ವೇಲ್ ಇದ್ದಿದ್ದಿಲ್ಲ. ಹಾಗಾಗಿ ನಾನು ವೇಲಿಗೋಸ್ಕರ ಬ್ಲ್ಯಾಕ್ ಪ್ಯಾಂಟನ್ನು ಯೂಸ್ ಮಾಡಿದೆ. ಬ್ಲ್ಯಾಕ್ ಪ್ಯಾಂಟು ಮತ್ತು ಬ್ಲ್ಯಾಕ್ ವೇಲನ್ನು ಯೂಸ್ ಮಾಡಿದೆ. ನನಗಂತೂ ಈ ಡ್ರೆಸ್ ತುಂಬಾ ಕಂಫರ್ಟಬಲ್ ಆಗಿತ್ತು, ಯಾವುದೇ ಕಾರಣಕ್ಕೂ ತೊಂದರೆ ಏನಿದ್ದಿಲ್ಲ. ತುಂಬಾ ಕಂಫರ್ಟಬಲ್ ಆಗಿತ್ತು ಕೆಲಸ ಮಾಡೋದಕ್ಕೆ. ಇದನ್ನು ಹಾಕ್ಕೊಂಡು ಬೇಕಾದ ಕೆಲಸ ಮಾಡ್ಬೋದು, ಯಾವುದೇ ರೀತಿ ತೊಂದರೆ ಏನಾಗಲ್ಲ. ಬೇರೆ ಡ್ರೆಸ್ ಆದರೆ ಹಂಗಾಯ್ತು ಹಿಂಗಾಯ್ತು, ಅಲ್ಲಿ ಜರಿತು ಇಲ್ಲಿ ಜರಿತು ಅನಿಸುತ್ತೆ. ಆದರೆ ಈ ಡ್ರೆಸ್ ಮಾತ್ರ ತುಂಬಾ ಕಂಫರ್ಟಬಲ್ ಆಗಿ ಕೂತ್ಕೊಂಡಿತ್ತು. ನಮಗೆ ಎಲ್ಲೂ ಕೂಡ ತೊಂದರೆ ಏನು ಅನ್ನಿಸ್ಲಿಲ್ಲ. ಇದೇ ಥರ ಇನ್ನೂ ಸ್ವಲ್ಪ ಬಟ್ಟೆ ಅದು ಉಳಿದಿದೆ, ಇದರಲ್ಲಿ ಇನ್ನೂ ಒಬ್ಬರಿಗೆ ಆಗ್ಬೋದು. ಯಾಕಂದರೆ ಚಿಕ್ಕ ಮಕ್ಕಳು ಯಾರಾದರೂ ಇದ್ರಂದರೆ, ಒಂದು ಎಂಟು ಒಂಬತ್ತು ವರ್ಷದ ಹುಡುಗಿಯರಿದ್ದರೆ ಅವರಿಗೂ ಕೂಡ ಇದೇ ರೀತಿ ಒಂದು ಡ್ರೆಸ್ ರೆಡಿ ಆಗುತ್ತೆ. ಒಂದು ಸೀರೆಯಲ್ಲಿ ತಾಯಿ ಮತ್ತು ಮಗಳು ಕೂಡ ಒಂದೇ ಸೇಮ್ ಡ್ರೆಸ್ಸನ್ನು ವೇರ್ ಮಾಡ್ಬೋದು ಒಂದು ಸೀ ಸ್ಯಾರಿನಲ್ಲಿ. ಆ ರೀತಿಯಾಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ತಾಯಿ ಮಗಳು ಎಲ್ಲಾದರೂ ಒಟ್ಟಿಗೆ ಹೋಗಬೇಕಾದ್ರೆ ಈ ರೀತಿಯಾಗಿ ಒಂದು ಸೀರೆಯಲ್ಲಿ ಡ್ರೆಸ್ಸನ್ನು ರೆಡಿ ಮಾಡಿಕೊಂಡು ಇಬ್ಬರೂ ಒಂದೇ ಥರ ಡ್ರೆಸ್ಸನ್ನು ಹಾಕ್ಕೊಂಡು ಹೋದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ಡ್ರೆಸ್ಸು ನಿಮಗೂ ಕೂಡ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಇದರದ್ದು ವಿಡಿಯೋ ಏನಾದರೂ ಬೇಕಾದರೆ ಕೇಳಿ, ಕಟ್ ಮಾಡೋದು, ಸ್ಟಿಚ್ ಮಾಡೋದು ನಾನು ಇನ್ನೊಂದು ಸತಿ ಇನ್ನೊಂದು ಹೊಲಿಯುವಾಗ ನಾನು ಅದನ್ನು ಸಂಪೂರ್ಣವಾಗಿ ವಿಡಿಯೋ ಮಾಡಿಕೊಂಡು ನಿಮ್ಗೆ ಹಾಕ್ತೀನಿ. ಯಾಕಂದರೆ ನಾನು ವಿಡಿಯೋ ಮಾಡಿದ್ದೆ, ಆದರೆ ಅದು ವಿಡಿಯೋ ಡಿಲೀಟ್ ಆಗಿಬಿಟ್ಟಿದೆ, ಇಲ್ಲ ಅದು. ಅದಕ್ಕೋಸ್ಕರ ಸ್ಟಿಚ್ ಮಾಡೋದು ವಿಡಿಯೋನೇ ಇಲ್ಲ ನನ್ನ ಹತ್ರ. ದಯವಿಟ್ಟು ಏನು ತಿಳ್ಕೊಬೇಡಿ. ಬೇಕಾದರೆ ಇನ್ನೊಂದು ಸರ್ತಿ ನಾನು ವಿಡಿಯೋ ಮಾಡಿ ಹಾಕ್ತೀನಿ ಇನ್ನೊಂದು ಡ್ರೆಸ್ ಹೊಲಿಯುವಾಗ. ಈಗ ಆಲ್ರೆಡಿ ನಾನು ಸಾಕಷ್ಟು ಅಂಬ್ರೆಲ್ಲ ಫ್ರಾಕ್ಗಳನ್ನು ಹೊಲಿಯುವಾಗ ವಿಡಿಯೋ ಮಾಡಿಕೊಂಡು ಹಾಕಿದ್ದೀನಿ.
ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ಗೆ ಇದೇ ರೀತಿ ಫಾಲೋ ಮಾಡ್ತಾಯಿರಿ. ಇದೇ ಥರ ವಿಡಿಯೋಸ್ ಬೇಕಿದ್ದರೆ ಇದೇ ನನ್ನ ಚಾನಲ್ನ ತಪ್ಪದೇ ನೋಡ್ತಾ ಇರಿ. ಇದೇ ಥರ ಡ್ರೆಸ್ಸನ್ನು ಅಥವಾ ಹಳೆ ಸೀರೆದು ಏನಾದರೂ ಇತ್ತಂದರೆ ತೋರಿಸ್ತಾ ಇರ್ತೀನಿ, ಖಂಡಿತವಾಗ್ಲೂ ತೋರಿಸ್ತೀನಿ ನಾನು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಕೂಡ ನಮಸ್ಕಾರಗಳು.